ವಿರಾಜಪೇಟೆ ಹೆಗ್ಗಳ ಗ್ರಾಮದ ಏಕೈಕ ಸರ್ಕಾರಿ ಶಾಲೆ ಹಿರಿಯ ಪ್ರಾಥಮಿಕ ಮತ್ತು ಕಿರಿಯ ಪ್ರೌಢಶಾಲೆ ಇದೆ. ಅದರಲ್ಲಿ ಕಿರಿಯರ ವಿಭಾಗದಲ್ಲಿ ಸುಮಾರು 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹಾಗೂ ಪ್ರೌಢಶಾಲೆಯಲ್ಲಿ 70 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ. 1933ರಲ್ಲಿ ಆರಂಭಗೊಂಡ ಈ ಶಾಲೆಯಲ್ಲಿ ಉತ್ತಮ ಕ್ರೀಡಾ ಮೈದಾನ, ಹಳೆಯ ಕಟ್ಟಡ ಮತ್ತು ನೂತನ ಕಟ್ಟಡ ಸೇರಿದಂತೆ ಶಾಲೆ ಹೆಸರಲ್ಲಿ ಸುಮಾರು 6 ಎಕರೆ ಜಾಗ ಇದೆ. ಇನ್ನು ಕೆಲವೇ ವರ್ಷಗಳಲ್ಲಿ ಶತಮಾನ ಕಂಡ ಏಕೈಕ ಗ್ರಾಮೀಣ ಪ್ರದೇಶದ ಶಾಲೆಯಾಗಲಿದೆ. ಈ ಜಾಗವನ್ನು ಅನೇಕ ವರ್ಷಗಳಿಂದ ಶಾಲಾ ಆಡಳಿತ ಮಂಡಳಿ ಅಧ್ಯಕ್ಷರು, ಸದಸ್ಯರು, ಸ್ಥಳೀಯ ನಿವಾಸಿಗಳು ಕಾಪಾಡಿಕೊಂಡು ಬಂದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಶಾಲಾ ಆಡಳಿತ ಮಂಡಳಿಯ ಗಮನಕ್ಕೆ ಬಾರದೆ ಏಕಾಏಕಿ ಜೆಸಿಬಿ ಬಳಸಿ ಶಾಲಾ ಆವರಣದಲ್ಲಿ ಒಂದು ಸಮುದಾಯ ಭವನ ನಿರ್ಮಾಣ ಮಾಡುವ ಉದ್ದೇಶದಿಂದ ಮಣ್ಣು ಮತ್ತು ಮರಗಳನ್ನು ತೆಗೆದುಹಾಕಲು ಮುಂದಾಗಿದ್ದಾರೆ. ಸರ್ವೆ ನಂಬರ್ 320/1ರಲ್ಲಿ 3 ಎಕರೆ, ಸರ್ವೆ ನಂಬರ್ 320/2ರಲ್ಲಿ 3 ಎಕರೆ ಭೂಮಿಯನ್ನು ಈ ಶಾಲೆಗಳ ಅಧೀನದಲ್ಲಿದೆ ಎಂದು ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ರಾಜೇಶ್ ಅವರು ಮಾಹಿತಿ ನೀಡಿದರು. ಯಾವುದೇ ಕಾರಣಕ್ಕೂ ಈ ಶಾಲೆಯ ಆವರಣದಲ್ಲಿ ಸಮುದಾಯ ಭವನ ಕಟ್ಟುವುದು ಬೇಡ, ಕಟ್ಟಿದ್ರೆ ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗುತ್ತೆ. ಅಲ್ಲದೆ ಸರ್ಕಾರದ ವತಿಯಿಂದ ಈ ಶಾಲೆಯು ಮೇಲ್ದರ್ಜೆಗೆ ಏರಿದ್ದು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕೊಠಡಿಗಳ ಅವಶ್ಯಕತೆ ಇದೆ. ಆದ್ದರಿಂದ ಸಮುದಾಯ ಭವನವನ್ನು ಬೇರೆ ಕಡೆ ನಿರ್ಮಾಣ ಮಾಡಲಿ, ಅದಕ್ಕೆ ಪರ್ಯಾಯ ಜಾಗವಿದೆ ಎಂದು ಆಡಳಿತ ಮಂಡಳಿಯ ಸದಸ್ಯರಾದ ರೋಹಿಣಿ ತಿಳಿಸಿದರು.
ತಮ್ಮ ಹೆಸರು ಸರ್?
ನನ್ನ ಹೆಸರು ರಾಜೇಶ್ ಕೆ ಆರ್ ಅಂತೇಳಿ.
ಹಾಂ.
ಈ ಹೆಗ್ಗಳ ಶಾಲೆಯ SDMC president ನಾನು.
ಏನು ಸರ್ ಸಮಸ್ಯೆ?
ನಮ್ಮ ಸಮಸ್ಯೆ ಏನಂತ ಹೇಳಿದರೆ, ಈ 1933ರಿಂದ ನಮ್ಮ ಈ ಶಾಲೆ ಸ್ಥಾಪನೆಗೊಂಡು ಹಂತ ಹಂತವಾಗಿ ಬೆಳೆದು ಹೈಸ್ಕೂಲ್ ಗಂಟ ರೀಚ್ ಆಗಿದೆ. ನಮ್ಮಲ್ಲಿ ಹಳೊಬ್ಬರು SDMC ಪ್ರೆಸಿಡೆಂಟ್ಗಳು, SDMC ಕಮಿಟಿಯವರು, ಪೋಷಕರು ಹಾಗೂ ಊರವರೆಲ್ಲ ಸೇರಿ, ಹಳೆಯ ಟೀಚರ್ಸ್ಗಳು ಎಲ್ಲ ಸೇರಿ ಶ್ರಮಪಟ್ಟು ಇದೊಂದು ಶಾಲೆಯನ್ನು ಇಲ್ಲಿ ಗಂಟ ತಂದು ನಮ್ಮಲ್ಲಿ ಒಂದು ಆ ಟೈಮಲ್ಲಿ ಹಳೊಬ್ಬರು ಮಾಡಿರುತ್ತಾರೆ ಬೇಲಿ ಗೀಲಿ ಹಾಕಿ. ಅದರಲ್ಲಿ ನಮಗೆ ಸರ್ಕಾರದಿಂದ ಹಂತ ಹಂತವಾಗಿ 3 ಎಕರೆ ಹಾಗೂ ಮತ್ತೆ 3 ಎಕರೆ ಗ್ರ್ಯಾಂಟ್ ಬಂದಿದೆ. ಅದು ದುರಸ್ತಿ ಆಗಿಲ್ಲ, ಇದೆ. ಹಾಗಾಗಿ ನಮಗೆ ಈಗ ರೀಸೆಂಟಾಗಿ ನಮ್ಮಲ್ಲಿ ಕೆಲವರು ಬಂದು ಸಮುದಾಯ ಭವನ ಕಟ್ಟಬೇಕು ಅಂತೇಳಿ ನಮ್ಮ ಶಾಲೆಯ ಬೇಲಿ ಒಳಗಡೆ ಅಕ್ರಮ ಪ್ರವೇಶ ಮಾಡಿ ಮಣ್ಣನ್ನು ತೆಗೆದಿರುತ್ತಾರೆ. ಅದನ್ನು ನಾವು ಆ ಟೈಮಲ್ಲಿ ಹೋಗಿ ತಡೆ ಹಿಡಿದು ಮಾತು ಕೇಳಿದ್ದಕ್ಕೆ ಇದು ಆರ್ಡರ್ ಆಗಿದೆ ಸಮುದಾಯ ಭವನಕ್ಕೆ ಅಂತ ಒಪ್ಪಿಗಾಗಿ ಬಂದಿದೆ. ನಮ್ಮ ರೀಸೆಂಟಾಗಿ ನಮ್ಮ ಶಾಲೆಗೆ ಇಂಗ್ಲೀಷ್ ಮಾಧ್ಯಮ ಇದನ್ನು ಗ್ರ್ಯಾಂಟ್ ಮಾಡಿದ್ದಾರೆ. ನಾವು ಇಂಗ್ಲೀಷ್ ಮಾಧ್ಯಮನ ಡೈರೆಕ್ಟಾಗಿ ಮಕ್ಕಳಿಗೆ ಕೋರ್ಸ್ ಮಾಡಲಿಕ್ಕೆ ಬರೋದಿಲ್ಲ. ಕನ್ನಡ ಮೀಡಿಯಮ್ದವರು ಬೇಕಾದರೆ ಕನ್ನಡನೂ ಕಳಿಸಬೇಕಾಗುತ್ತೆ, ಎರಡೆರಡು ಕೊಠಡಿ ಬೇಕಾಗುತ್ತೆ. ಹಾಗಾಗಿ ನಮ್ಮಲ್ಲಿ ಬೇರೆ ಉಳಿಕೆ ಜಾಗ ಯಾವುದೂ ಇಲ್ಲ. ಹಾಗಾಗಿ ನಮ್ಮಲ್ಲಿ ಶಾಲೆ ನಮ್ಮ ಆವರಣದಲ್ಲಿ ನಮ್ಮ ಬೇಲಿ ಎಷ್ಟಿದೆ, ಇಷ್ಟು ವರ್ಷದಿಂದ ನಾವು ಬಡವಳಲ್ಲಿ ಏನು ಇದ್ದೇವೆ, ಅದನ್ನು ದಯವಿಟ್ಟು ಸರ್ಕಾರದವರು, ಸಂಬಂಧಪಟ್ಟ ಇಲಾಖೆಯವರು ಶಾಲೆ ಹೆಸರಿಗೆ ಮಾಡಿಕೊಡಬೇಕಾಗಿ ಈ ಮೂಲಕ ಕೇಳ್ಕೊಳ್ತೇನೆ.
6 ಎಕರೆಯಲ್ಲಿ 3.5 ಎಕರೆ ಹೈಸ್ಕೂಲಿಗೆ.
<laughs>
3-3 ಎಕರೆ ಡಿವೈಡ್ ಆಗಿದೆ. ಅರ್ಧ ಹೈಸ್ಕೂಲಿಗೆ ಹೋಗುತ್ತೆ, ಅರ್ಧ ನಮ್ಮ ಇದಕ್ಕೆ ಸಿಗುತ್ತೆ ಅಷ್ಟೇ.
ಗ್ರೌಂಡ್ ಗಿೌಂಡ್ ಎಲ್ಲ
ಗ್ರೌಂಡ್ ಗಿೌಂಡ್ ಬರುವಾಗ ನಮಗೆ ಬಿಲ್ಡಿಂಗ್ಗಳು ಅದು ಮಾಡಲಿಕ್ಕೆ ಏನೂ ಇಲ್ಲ, ಅವಶ್ಯಕ ಅವಕಾಶ ಇಲ್ಲ. ಹಾಗಾಗಿ ದಯವಿಟ್ಟು
ಅವರು ಅಕ್ರಮವಾಗಿ ತಗೊಂಡಿದ್ದಾರೆ ಅಷ್ಟೇ.
ಅಕ್ರಮವಾಗಿ ಏನೋ ಗೋಲ್ಮಾಲ್ ಮಾಡಿ ಮಾಡಿದ್ದಾರೆ. ಯಾವ ಕಡೆಯಿಂದ ಯಾರ್ಯಾರು ಇಲಾಖೆಯವರು ಸೇರಿದ್ದಾರೋ ಗೊತ್ತಿಲ್ಲ, ಅದು ನಮಗೆ ಐಡಿಯಾ ಇಲ್ಲ. ಹಾಗೆ ನಾವು ಕೊಡೋದು ಅಪ್ಲಿಕೇಶನ್ಗಳನ್ನು ಎಲ್ಲ ಕಡೆ ಕೊಟ್ಟಿದ್ದೇವೆ. ತಹಶೀಲ್ದಾರ್ ಸರ್ಗೆ ಕೊಟ್ಟಿದ್ದೇವೆ, PDOಗೆ ಕೊಟ್ಟಿದ್ದೇವೆ, ನಮ್ಮ BO ಸರ್ಗೆ ಕೊಟ್ಟಿದ್ದೇವೆ, ಅರಣ್ಯ ಇಲಾಖೆಗೆ ಜಿಲ್ಲಾಧಿಕಾರಿಗೆ ಕೊಟ್ಟಿದ್ದೇವೆ, ಮತ್ತು ಅರಣ್ಯ ಇಲಾಖೆಗೂ ಕೊಟ್ಟಿದ್ದೇವೆ.
ಜಿಲ್ಲಾಧಿಕಾರಿಗಳಿಗೆ ಗಮನಕ್ಕೆ
ಮರ ಗಿರ ಎಲ್ಲ ಕಡಿದಿದ್ದಾರೆ, ಅದನ್ನು ಅರಣ್ಯ ಇಲಾಖೆ ಸೂಚನೆ ಮಾಡಿದ್ದೇವೆ. ಹಾಗಾಗಿ ಮಾಡಿರೋರೆಲ್ಲ ದಯವಿಟ್ಟು ಬೇಗನೆ ಸ್ಪಂದನೆ ಮಾಡಿ.
ನನ್ನ ಹೆಸರು ನಾವು ಹೇಳೋದು ಇಷ್ಟೇ, ನಮಗೆ ಈ ಶಾಲೆ ಎಲ್ಲದಕ್ಕಾಗಿ ನಮಗೆ ಬೇಕು. ಯಾಕೆಂದರೆ ನಾವು ಇದರಿಂದ ಹೊರಗಡೆ ಹೋಗೋವರೆಗೆ ನಮಗೆ ಈ ಬೇಲಿ ಫುಲ್ಲಾಗಿ ನಮಗೆ ಈ ಶಾಲೆ ಈ ಕಡೆ ಇರಬೇಕು. ಯಾಕೆಂದರೆ ಭವನ ಕಟ್ಟಬಾರ್ದು ಇಲ್ಲಿ, ಅಷ್ಟೇ ನಮಗಿರೋದು. ನಮ್ಮ ಮಕ್ಕಳು ಚೆನ್ನಾಗಿ ಇರಬೇಕಿಲ್ಲಿ, ಅದೇ ನಾವು ಮಾತಾಡೋದು. ನಾವು ಮಾತಾಡೋದು ಇಷ್ಟೇ, ನಮ್ಮ ಮಕ್ಕಳಿಗೆ ಇಲ್ಲಿಂದ ಹೋಗುವಾಗ ರೋಡ್ ಸೈಡೆಲ್ಲ ಸೈಡ್ ರೋಡು ವಾಹನಗಳು ಹೋಗುವುದು ತೊಂದರೆ ಆಗ್ತದೆ. ಸ್ವಲ್ಪ ಸೌಕರ್ಯವಾಗಿರಬೇಕು ಅಂತ ನಾವು ಕೇಳ್ತಿರೋದು ಅಷ್ಟೇ. ಮತ್ತು ಏನಾದರೂ ಒಂದು ಫಂಕ್ಷನ್ ಎಲ್ಲ ಬರುವಾಗ ನಮಗೆ ತುಂಬ ಕಷ್ಟ ಆಗುತ್ತೆ. ಮಕ್ಕಳೆಲ್ಲ ಇಲ್ಲಿ ಆ ಕಡೆ ಈ ಕಡೆ ಪಾರ್ಕ್ ಎಲ್ಲ ಮಾಡುವಾಗ ತುಂಬ ಕಷ್ಟ ಆಗುತ್ತೆ. ಅದೇ ನಾವು ಹೇಳ್ತಾ ಇರೋದು.
MLA ಫಂಡಿಂದ ನಮಗೆ ಒಂದು 5 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿತ್ತು ರೋಡಿಗೆ ಅಂತ ಹೇಳ್ಬಿಟ್ಟು. ಅದರಲ್ಲಿ ಈಗ 2 ಲಕ್ಷನೇ ಕಟ್ಟಾಗಿದೆ, ಇನ್ನು 3 ಲಕ್ಷ ಇದೆ. ಅದು ನಮಗೆ ಟೋಟಲಾಗಿ ನಮಗೆ ಈ ಸ್ಕೂಲಿಗೆ ಬಂದಿರೋದು 5 ಲಕ್ಷ ರೂಪಾಯಿ. ಅದು ಅನ್ನೋದನ್ನು ನಮಗೆ ಹಂಗೆ ಅದು ಬೇಕು ನಮಗೆ. ಅದು ಎಲ್ಲಿ ಹೋಗಿದೆ ಅಂತ ನಮಗೆ ಅದು ಕಂಡುಹಿಡಿಬೇಕು. ನಮಗೆ ರೋಡಿಗೆ ಅಂತ ಬಂದಿರೋದು
ರಸ್ತೆಗೆ ಬಂದ ಅನುದಾನ
ಕಟ್ಟಾಗಿದೆ. ಅಲ್ಲಿ 2 ಲಕ್ಷ ಕಟ್ಟಾಗಿದೆ. ಅದು ಯಾಕೆ ಉಪಯೋಗಿಸಿದ್ದಾರೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ, ಅದು ಯಾರು ಗೊತ್ತಿರೋದು.
ಯಾರು?
ನಮಗೆ ಬಂದಿಲ್ಲ. ಅಲ್ಲಿ 3 ಲಕ್ಷ ಇದೆ ಅಷ್ಟೇ ಈಗ ಒಂದು ಅನುದಾನ.
ನಿಮ್ಮ ಶಾಲಾ ಇದು ಆಡಳಿತ ಮಂಡಳಿ ಗೊತ್ತಿಲ್ವಾ ಅದು ಬಂದಿರೋದು?
ಗೊತ್ತಿಲ್ಲ.
ಅಂದರೆ ಹೇಳಿದ್ದಾರೆ. ಹಾಗೆ ನಾವು 2-3 ಸಲ ಕೇಳುವಾಗ ಈ ಥರ ಬಂದಿದೆ, ಇನ್ನು 3 ಲಕ್ಷ ಬಾಕಿ ಇದೆ, ಇಲ್ಲಿಂದ ಈ ಕಾಂಕ್ರೀಟ್ ರಸ್ತೆ ರೋಡಿಂದ ಬರೋದು ಅರ್ಧಕ್ಕೆ ನಿಂತಿದೆ, ಅಲ್ಲಿಂದ ಇಲ್ಲಿ ಈ ಕಡೆ ಕವರ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೂ ಆಗಿಲ್ಲ.
ನಮ್ಮ ಶಾಲೆ ಮಕ್ಕಳಿಗೆ ಫುಡ್ಗಳು ಬರುವಂತ ಗಾಡಿಗಳು, ವೆಹಿಕಲ್ಗಳಿಗೂ ಬರ್ಲಿಕ್ಕೆ ಕಷ್ಟ ಇದೆ
ಹಾಗೆ ಅದು ಕೂಡ.
ಕಷ್ಟ ಆಗುತ್ತೆ.
ಸರ್.
ಗ್ಯಾಸು
ಗ್ಯಾಸ್ ಸಮೇತ ರೋಡಲ್ಲೇ ಇಳಿಸ್ಕೊಡ್ತಾರೆ. ಶಾಲಾ ಮಕ್ಕಳು ನಾವೆಲ್ಲ ಸೇರ್ಕೊಂಡು ಹೊತ್ಕೊಂಡು ಬರ್ಬೇಕಾಗುತ್ತೆ. ಗಾಡಿಗಳು ಬರ್ತಾ ಇಲ್ಲ ಇಲ್ಲಿ ಮೇಲ್ಗಡೆ ತನಕ. ಅದಕ್ಕಾಗಿ ರೋಡಿನ ವ್ಯವಸ್ಥೆಗಾಗಿ ನಾವು ಅಪ್ಲಿಕೇಶನ್ ಕೊಟ್ಟಿದ್ದೀವಿ.
ಹೋದ ವರ್ಷ
ಜುಲೈ ತಿಂಗಳಲ್ಲಿ, ಕಳೆದ ಜುಲೈ ತಿಂಗಳಲ್ಲಿ ಕೊಟ್ಟಿದ್ದೇವೆ. ಅದಕ್ಕೂ ನಮಗೆ ಸ್ಯಾಂಕ್ಷನ್ ಆಗಿ 5 ಲಕ್ಷ ಬಂದಿದೆ ಶಾಲೆ ರೋಡಿಗೆ ಅಂತೇಳಿ ನಮಗೆ ಇನ್ಫಾರ್ಮ್ ಸಿಕ್ಕಿದೆ. ಆದರೂ ಇನ್ನು ಕೆಲಸ ಕಾರ್ಯಗಳು ನಡೀತಿಲ್ಲ. ಅದರಲ್ಲೂ ನಾವು ಕೇಳಿದಾಗ ಅವ್ರು ಹೇಳ್ತಾ ಇದ್ದಾರೆ, ಒಬ್ಬೊಬ್ರು ಹೇಳ್ತಾ ಇದ್ದಾರೆ 5 ಲಕ್ಷ ಇಲ್ಲ 3 ಲಕ್ಷನೇ ಇರೋದು ಅಂತಲೂ ಹೇಳುವಂಥ ಮಾತುಗಳು ನಮಗೆ ಸಿಕ್ಕಿದೆ. ಅದು ಏನು ವಿಷಯಗಳಿದೆ ಅದನ್ನು ಸರಿಪಡಿಸಿ ನಮ್ಮ ಶಾಲೆ ಇದು ರೋಡು ಸಮೇತ ನಮಗೆ ಸರಿ ಮಾಡಿಸಿ ಕೊಡಬೇಕು.
ಆಡಳಿತ ಮಂಡಳಿಯ ಸಭೆ ಮತ್ತು ಪೋಷಕರ ಸಭೆಯಲ್ಲಿ ಈ ಸ್ಥಳದಲ್ಲಿ ಸಮುದಾಯ ಭವನ ನಿರ್ಮಾಣ ಮಾಡುವುದು ಬೇಡ ಅಂತ ಒಮ್ಮತದ ಅಭಿಪ್ರಾಯ ತೆಗೆದುಕೊಳ್ಳಲಾಗಿದೆ.
ನಮಸ್ತೆ ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ರೋಹಿಣಿ ಅಂತ ಸರ್. ನಾನು SDMC ಸದಸ್ಯೆ.
ಹ್ಞೂ.
ನಮಗೆ ಅಂತ ಹೇಳಿದರೆ ನಮ್ಮ ಶಾಲೆ, ನಮ್ಮ ಇಷ್ಟು ಈ ಟೈಮ್ ತನಕ ಇರುವಂಥ ಶಾಲೆ ಆವರಣಗಳು ನಮ್ಮ ಬೇಲಿ ಹೇಗಿತ್ತು ಅದೇ ರೀತಿ ನಮಗೆ ಬೇಲಿ ಹಾಕಿ ನಮ್ಮ ಶಾಲೆ ನಮಗೆ ಬೇಕು. ಮತ್ತು ಯಾವ ಸಮುದಾಯ ಭವನ ನಡೆಸಿದ್ರು ಸಮೇತ ನಮಗೆ ನಮ್ಮ ಮಕ್ಕಳು ಇಲ್ಲಿ ಶಾಲೆಯಲ್ಲಿ ಓದುವಂಥ ಮಕ್ಕಳಿಗೆ ತೊಂದರೆಗಳಾಗುತ್ತೆ. ಅಲ್ಲಿ ಪಾರ್ಕಿಂಗ್ ಸಮೇತ ಸಮುದಾಯ ಭವನ ಆದರೆ ರೋಡ್ ಸೈಡಿಗೆ ಬರುತ್ತೆ. ಶಾಲೆಯಿಂದ ಮಕ್ಕಳು ಸಾಯಂಕಾಲ ಹೋಗುವಂಥ ಟೈಮಲ್ಲೂ ಅವರಿಗೆ ನಡೆದಾಡೋದಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ. ಅದನ್ನೆಲ್ಲ ನಮಗೆ ಸರಿ ಮಾಡಿ ನಮ್ಮ ಶಾಲೆ ನಮಗೆ ಬಿಟ್ಕೊಡ್ಬೇಕು. ನಮ್ಮ ಶಾಲೆ ನಮಗೆ ಬೇಕು. ನಮ್ಮ ಶಾಲಾ ಆವರಣ ನಮಗೆ ಬೇಲಿ ಹಾಕಿ ಸಿಗಬೇಕು.
ಈ ಸಂದರ್ಭ ಜಗದೀಶ್, ಆಡಳಿತ ಮಂಡಳಿಯ ಸದಸ್ಯರಾದ ಸುಮಾ, ವಿಶಾಲಾಕ್ಷಿ, ಕಾವ್ಯ, ಲಲಿತಾ ಮತ್ತಿತರ ಪೋಷಕರು ಹಾಗೂ ಶಿಕ್ಷಕರು ಪಾಲ್ಗೊಂಡಿದ್ದರು.